Welcome to Commerce Guru.
ಸಂಸ್ಥೆಗಳಲ್ಲಿ ವೈವಿಧ್ಯತೆ ನಿರ್ವಹಣೆಯಲ್ಲಿನ ಸವಾಲುಗಳು ಮತ್ತು ಸಮಸ್ಯೆಗಳು. ವೈವಿಧ್ಯತೆ ಎಂಬುದು ಶಕ್ತಿಯುತ ಸಾಧನ. ಆದರೆ ನಂಬಿ ಹೇಳಬೇಕಾದರೆ, ಕೇವಲ ವಿಭಿನ್ನ ಹಿನ್ನೆಲೆಗಳಿಂದ ಬರುವ ಜನರನ್ನು ನೇಮಕ ಮಾಡುವುದು ಸಾಕಾಗದು. ಯಾಕೆಂದರೆ ವೈವಿಧ್ಯತೆಯನ್ನು ಸೂಕ್ತವಾಗಿ ನಿರ್ವಹಿಸದಿದ್ದರೆ ಅದು ಜಟಿಲತೆ, ಸಂವಹನ ದೋಷಗಳು ಮತ್ತು ಒಗ್ಗಟ್ಟಿನ ಕೊರತೆಯವರೆಗೆ ತಲುಪಬಹುದು. ಇಂದು ನಾವು ಈ ನೈಜ ಸಮಸ್ಯೆಗಳನ್ನೇ ನೋಡೋಣ. ವೈವಿಧ್ಯತೆಯ ಪ್ರಬಂಧದಲ್ಲಿ ಸಂಸ್ಥೆಗಳು ಯಾವ ಸವಾಲುಗಳನ್ನು ಎದುರಿಸುತ್ತವೆ ಮತ್ತು ಅವನ್ನು ಹೇಗೆ ಸುಧಾರಿಸಬಹುದು ಎಂಬುದರ ಬಗ್ಗೆ. ಇದು ಕೇವಲ ಸಿದ್ಧಾಂತವಲ್ಲ, ಇದು ನೈಜ ಜೀವನದ ಬೋರ್ಡ್ರೂಮ್ಗಳಲ್ಲಿ, ಟೀಮ್ ಮೀಟಿಂಗ್ಗಳಲ್ಲಿ ಮತ್ತು ಪ್ರತಿದಿನದ ಕಚೇರಿ ಜೀವನದಲ್ಲಿ ನಡೆಯುವ ಸಂಗತಿಗಳ ಕುರಿತು. ಅಜ್ಞಾತ ಪೂರ್ವಾಗ್ರಹಗಳು, ಅಡಗಿರುವ ಅಡಚಣೆ. ನಾವು ಎಲ್ಲರೂ ಹೊಂದಿರುವ ಅಂಶ ಅಜ್ಞಾತ ಪೂರ್ವಾಗ್ರಹ. ಇವು ಆಲೋಚನೆಗಳು ನಮಗೆ ಗೊತ್ತಿಲ್ಲದಿದ್ದರೂ ನಿರ್ಧಾರಗಳನ್ನು ಪ್ರಭಾವಿತಗೊಳಿಸುತ್ತವೆ. ಉದಾಹರಣೆ: ಒಬ್ಬ HR ವ್ಯವಸ್ಥಾಪಕರು ನಿರಂತರವಾಗಿ ಮಹಿಳಾ ಅಭ್ಯರ್ಥಿಗಳನ್ನು ಮುಂದಿನ ಹಂತಕ್ಕೆ ಆಯ್ಕೆ ಮಾಡುತ್ತಿರಲಿಲ್ಲ. ಪುನಃ ಪರಿಶೀಲನೆ ಮಾಡಿದಾಗ ಅವರು ಸಮರ್ಪಕ ಅರ್ಹತೆಯಿದ್ದರೂ ಆಯ್ಕೆಯಾಗುತ್ತಿರಲಿಲ್ಲ ಎಂಬುದು ಬೆಳಕಿಗೆ ಬಂತು. ಕಾರಣ ಅಜ್ಞಾತ ಪೂರ್ವಾಗ್ರಹ. ಪರಿಹಾರ: ಅರಿವು ತರಬೇತಿ, ಅಂಧ ನೇಮಕಾತಿ ಪ್ರಕ್ರಿಯೆಗಳು, ವೈವಿಧ್ಯಮಯ ಆಯ್ಕೆ ಮಂಡಳಿಗಳು. ಪೂರ್ವಾಗ್ರಹಗಳನ್ನು ತಿದ್ದುವುದು ಸುಲಭವಲ್ಲ, ಆದರೆ ಅತ್ಯಂತ ಅಗತ್ಯ. ಸಾಂಪ್ರದಾಯಿಕ ಗುಂಪುಗ್ರಹಗಳು ಮತ್ತು ಪೂರ್ವಧಾರಣೆಗಳು. ಕಡಿಮೆ ಸಮರ್ಥವಾಗಿ ವ್ಯಕ್ತವಾಗುವ ಆದರೆ ಅಪಾಯಕಾರಿ ಪೂರ್ವಾಗ್ರಹಗಳು. ಅವರು ಹಳೆಯವರು, ಹೊಸ ತಂತ್ರಜ್ಞಾನ ಹತ್ತಿಸಿಕೊಳ್ಳಲಾಗದು. ಅವಳು ತೊಂದರೆ ಪಡಬಲ್ಲವಳಲ್ಲ, ನಾಯಕತ್ವಕ್ಕೆ ಸೂಕ್ತವಲ್ಲ. ಅವರು ನಮ್ಮ ಕೆಲಸದ ಸ್ಥಳದ ಸಂಸ್ಕೃತಿಗೆ ಹೊಂದಿಕೊಳ್ಳಲಾರರು. ಸಂಖ್ಯಾತ್ಮಕ ಮಾಹಿತಿ: 60%ಕ್ಕೂ ಹೆಚ್ಚು ಉದ್ಯೋಗಿಗಳು ವೈವಿಧ್ಯತೆಯ ಮೇಲೆ ಆಧಾರಿತ ಪೂರ್ವಾಗ್ರಹಗಳನ್ನು ಅನುಭವಿಸಿದ್ದಾರೆ. ಪರಿಹಾರ: ಸಾರ್ವಜನಿಕವಾಗಿ ತಪ್ಪು ಕಲ್ಪನೆಗಳನ್ನು ಪ್ರಶ್ನಿಸುವುದು, ಯಶಸ್ವಿಯಾದ ವೈವಿಧ್ಯಮಯ ಉದ್ಯೋಗಿಗಳ ಕಥೆಗಳು ಹಂಚಿಕೊಳ್ಳುವುದು, ನಿರ್ವಹಣಾ ಸಿಬ್ಬಂದಿಗೆ ಪೂರ್ವಾಗ್ರಹ ಗುರುತಿಸುವ ತರಬೇತಿ ನೀಡುವುದು. ಸಂವಹನದ ಅಡಚಣೆಗಳು, ಅರ್ಥ ಕಳೆದುಹೋಗುವುದು. ಭಿನ್ನ ಭಾಷೆಗಳು, ಶೈಲಿಗಳು, ಧ್ವನಿತೋರಣೆಗಳು ಇವು ಎಲ್ಲವೂ ಅರ್ಥದ ವ್ಯತ್ಯಾಸವನ್ನು ಉಂಟುಮಾಡಬಹುದು. ಉದಾಹರಣೆ: ಜಾಗತಿಕ ತಂಡದಲ್ಲಿ ಒಬ್ಬ ಸದಸ್ಯನು ನಿರ್ದಿಷ್ಟ ಅವಧಿಗಳನ್ನು ಮಿಸ್ ಮಾಡುತ್ತಲೇ ಇದ್ದ. ಅದು ಆತನ ಆಲಸ್ಯದಿಂದ ಅಲ್ಲ, ಬದಲಾಗಿ ಆತನ ಸಂಸ್ಕೃತಿಯಲ್ಲಿ ನೇರ ಟೀಕೆ ಮಾಡುವುದನ್ನು ಅವಮಾನಕರವಾಗಿ ಕಾಣಲಾಗುತ್ತಿತ್ತು. ಈ ಕಾರಣದಿಂದಾಗಿ ಆತ ಸ್ಪಷ್ಟತೆಗೆ ಕೇಳಲು ಹೆದರುತ್ತಿದ್ದ. ಪರಿಹಾರ: ಸಾಂಸ್ಕೃತಿಕ ಜ್ಞಾನ ತರಬೇತಿ, ಭಾಷಾ ಬೆಂಬಲ ಕಾರ್ಯಕ್ರಮಗಳು, ಮುಕ್ತ, ಗೌರವಪೂರ್ಣ ಸಂವಹನವನ್ನು ಉತ್ತೇಜಿಸುವ ಪರಿಸರ. ಬದಲಾವಣೆಗೆ ವಿರೋಧ, ನಿಶ್ಶಬ್ದ ಪ್ರತಿರೋಧ. ಹೆಚ್ಚಿನ ಸವಾಲುಗಳು ನೀತಿಯಲ್ಲ, ಜನರಲ್ಲಿ ಇರುತ್ತವೆ. ಹೊಸ ನೀತಿಯು ಕೆಲವರಿಗೆ ಅನ್ಯಾಯ ಅಥವಾ ಅಸಹಜ ಎಂಬ ಭಾವನೆ ಮೂಡಿಸಬಹುದು. ಪರಿಹಾರ: ನಾಯಕತ್ವದಿಂದ ಸ್ಪಷ್ಟ ಸಂವಹನ, ಡೇಟಾ ಆಧಾರಿತ ವೈವಿಧ್ಯತೆಯ ಪ್ರಾಮುಖ್ಯತೆಯ ಪ್ರದರ್ಶನ, ಸಂವಾದಕ್ಕೆ, ಭಾವನೆಗಳಿಗೆ ಜಾಗ ನೀಡುವ ಸುರಕ್ಷಿತ ವಾತಾವರಣ. ಸೂಚನೆ: ಬದಲಾವಣೆ ಸಮ 10% ನೀತಿ ಸಂಕಲನ, 90% ಮನಃಶಾಸ್ತ್ರ.
ಟೋಕನಿಸಂ, ನಕಲಿ ಪ್ರತಿನಿಧಿತ್ವ. ವೈವಿಧ್ಯತೆ ಎಂದರೆ ಕೇವಲ ಕುರ್ಚಿಯಲ್ಲಿ ವ್ಯಕ್ತಿ ಇರುವುದಲ್ಲ. ಅವರು ಆಲಿಸಲ್ಪಡಬೇಕೆಂದು, ಗೌರವಿಸಲ್ಪಡಬೇಕೆಂದು ಮತ್ತು ನಿರ್ಧಾರದಲ್ಲಿ ಪಾಲುಗಾರರಾಗಬೇಕೆಂದು ನೋಡಿಕೊಳ್ಳಬೇಕು. ಉದಾಹರಣೆ: ಒಬ್ಬ ಮಹಿಳೆಯನ್ನೆಲ್ಲ ಸಭೆಗಳಿಗೆ ಕರೆಯಲಾಗುತ್ತಿತ್ತು, ಆದರೆ ಆಕೆಯ ಅಭಿಪ್ರಾಯ ಕೇಳಲಾಗುತ್ತಿರಲಿಲ್ಲ. ಆಕೆಯ ಅನುಭವ: ನಾನು ತಂಡದ ಭಾಗವಲ್ಲ, ಪ್ರದರ್ಶನದ ಭಾಗ. ಪರಿಹಾರ: ವೈವಿಧ್ಯಮಯ ವ್ಯಕ್ತಿಗಳಿಗೆ ನಾಯಕತ್ವದ ಅವಕಾಶ, ನಿರ್ಧಾರಾತ್ಮಕ ಚರ್ಚೆಗಳಲ್ಲಿ ಭಾಗವಹಿಸುವ ಅವಕಾಶ, ಸಲಹೆ ಮತ್ತು ಮಾರ್ಗದರ್ಶನ ಕಾರ್ಯಕ್ರಮಗಳು. ಹಳೆಯ ನೀತಿಗಳು, ಬದಲಾಗದ ವ್ಯವಸ್ಥೆ. ಅನೇಕ ಕಂಪನಿಗಳು ಇನ್ನೂ ದಶಕಗಳ ಹಿಂದಿನ ಹಳೆಯ ನೀತಿಗಳೊಂದಿಗೆ ನಡೆಯುತ್ತಿವೆ. ಇದು ಗರ್ಭಾವಧಿ ರಜೆ, ಧಾರ್ಮಿಕ ಆಚರಣೆಗಳು ಅಥವಾ ಪ್ರವೇಶ ಸೌಲಭ್ಯಗಳ ಕೊರತೆಯಂತೆ ಕಾಣಿಸುತ್ತದೆ. ಪರಿಹಾರ: ಎಚ್ಆರ್ ನೀತಿಗಳ ಪುನಃ ಪರಿಶೀಲನೆ. ನೀತಿ ರೂಪದಲ್ಲಿ ವೈವಿಧ್ಯಮಯ ಪ್ರತಿನಿಧಿಗಳನ್ನು ಒಳಗೊಂಡು ತೀರ್ಮಾನ ಮಾಡುವುದು. ಹೊಸ ಅಗತ್ಯಗಳಿಗೆ ಅನುಗುಣವಾಗಿ ತಂತ್ರ ವ್ಯವಸ್ಥೆ ಸಿದ್ಧಪಡಿಸುವುದು. ವೈವಿಧ್ಯಮಯ ಪ್ರತಿಭೆಯ ಉಳಿವು ಮತ್ತು ಬೆಳವಣಿಗೆ. ವೈವಿಧ್ಯಮಯ ಪ್ರತಿಭೆಗಳನ್ನು ನೇಮಿಸುವುದು ಒಂದು ಹಂತ. ಆದರೆ ಅವರನ್ನು ಉಳಿಸಿಕೊಳ್ಳುವುದು ಮತ್ತು ಬೆಳೆಯಲು ಅವಕಾಶ ನೀಡುವುದು ಮುಖ್ಯ. ಸಾಮಾನ್ಯ ಸಮಸ್ಯೆಗಳು: ಮಾರ್ಗದರ್ಶನದ ಕೊರತೆ, ಪ್ರಗತಿಯ ದಾರಿಗಳ ಕೊರತೆ, ಮುಖ್ಯ ಯೋಜನೆಗಳಿಂದ ಹೊರಗಿಟ್ಟು ಬಿಡುವುದು. ಪರಿಹಾರ: ಸಹಾಯಕರ ಯೋಜನೆಗಳು. ಉನ್ನತ ಮಟ್ಟದ ಪ್ರಗತಿ ತೋರಿಸಲು ಡೇಟಾ ಸಂಗ್ರಹ. ವೈವಿಧ್ಯಮಯ ಕೊಡುಗೆಗಳನ್ನು ಗುರುತಿಸಿ ಪ್ರಶಂಸಿಸುವುದು. ಅಳತೆ ಮತ್ತು ಜವಾಬ್ದಾರಿ. ಸಂಸ್ಥೆಗಳು ಗುರಿಗಳನ್ನು ನಿಗದಿಪಡಿಸುತ್ತವೆ, ಆದರೆ ಅವುಗಳನ್ನು ಅಳತೆ ಮಾಡುವುದು ಅಥವಾ ಸಾರ್ವಜನಿಕವಾಗಿ ಹಂಚಿಕೊಳ್ಳುವುದು ಕಡಿಮೆ. ಪರಿಹಾರ: ಅಳವಡಿಸಬಹುದಾದ ವೈವಿಧ್ಯತೆ ಸೂಚ್ಯಂಕಗಳನ್ನು ರೂಪಿಸಿ. ನೇಮಕಾತಿ, ಬಡ್ತಿ, ಉಳಿವಿನ ಪ್ರಮಾಣಗಳನ್ನು ಅಳತೆ ಮಾಡುವುದು. ನಾಯಕತ್ವವನ್ನು ಇದರ ಫಲಿತಾಂಶಗಳಿಗಾಗಿಯೂ ಜವಾಬ್ದಾರಿಯಾಗಿಸುವುದು. ಸೂಚನೆ: ಪ್ರಗತಿಯ ವರದಿಗಳನ್ನು ಪ್ರಕಟಿಸಿ. ಪಾರದರ್ಶಕತೆ ನಂಬಿಕೆಯನ್ನು ಮೂಡಿಸುತ್ತದೆ. ಕೊನೆಯ ಮಾತು: ಅರಿವಿನಿಂದ ವೈವಿಧ್ಯತೆ ನಿರ್ವಹಣೆ. ವೈವಿಧ್ಯತೆ ನಿರ್ವಹಣೆ ಸುಲಭವಲ್ಲ. ಇದು ಯೋಚನೆ, ಆತ್ಮಪರಿಶೀಲನೆ ಮತ್ತು ಹಲವಾರು ಪ್ರಾಮಾಣಿಕ ಸಂವಾದಗಳೊಂದಿಗೆ ಬರಬೇಕು. ಆದರೆ ಫಲ? ಒಂದು ಕಾರ್ಯಸ್ಥಳ, ಇದು ಪ್ರತಿಯೊಬ್ಬರಿಗೂ ಸೇರಿದ್ದು, ಹೆಚ್ಚು ಸಶಕ್ತ, ನವೀನ, ಮಾನವೀಯ. ಪ್ರತಿಯೊಂದು ಸವಾಲು ಒಂದು ಉತ್ತಮವಾದ ಕೆಲಸದ ಸ್ಥಳ ನಿರ್ಮಿಸುವ ಅವಕಾಶ. ನಿಮ್ಮಿಂದ ಕೇಳಬೇಕಾದ ಪ್ರಶ್ನೆ: ನೀವು ವೈವಿಧ್ಯತೆ ನಿರ್ವಹಣೆಯಲ್ಲಿ ಯಾವ ದೊಡ್ಡ ಸವಾಲುಗಳನ್ನು ಅನುಭವಿಸಿದ್ದೀರಿ? ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ
Thanks for watching.